ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ.
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ.
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
9008111181.
ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸ್ಕ್ರೀನ್ ಮೇಲೆ ಏನು ನೋಡ್ತಾ ಇದ್ದೀರಾ, ರಾಯರ ಈ ಬೃಂದಾವನದ ಮಾದರಿ. ಇದನ್ನು ಮನೆಯಲ್ಲಿಟ್ಟು ಪೂಜೆ ಮಾಡಬಹುದಾ ಅಥವಾ ಮಾಡಬಾರ್ದಾ ಅನ್ನುವಂತಹದ್ದು. ರಾಯರನ್ನು ಪೂಜೆ ಮಾಡುವಂತಹ ಆಸೆ ಇರೋರು, ಅಂದರೆ ಯಾರಾದರೂ ಹೊಸದಾಗಿ ನಾವು ರಾಯರ ಫೋಟೋವನ್ನು ತಂದಿಟ್ಕೊಂಡು ಪೂಜೆ ಮಾಡಬೇಕು ಅನ್ನುವಂತಹ ಆಸೆ ಇದ್ದರೆ ದಯಮಾಡಿ ರಾಯರ ಫೋಟೋವನ್ನು ತಗೊಂಬನ್ನಿ ಅಥವಾ ವಿಗ್ರಹವನ್ನು ತಗೊಂಬನ್ನಿ, ತೊಂದರೆ ಇಲ್ಲ, ತಗೊಂಬಂದು ಪೂಜೆ ಮಾಡಿ. ಆದರೆ ಯಾವ ಕಾರಣಕ್ಕೂ ಮನೆಯಲ್ಲಿ ಈ ರಾಯರ ಬೃಂದಾವನದ ಮಾದರಿ ಏನಿದೆ, ನೀವಂದರೆ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ ಆ ತರಹದ್ದು, ಅದನ್ನು ದಯಮಾಡಿ ತಗೊಂಬಂದು ಮನೆಯಲ್ಲಿ ಇಟ್ಕೊಂಡು ಪೂಜೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ಮನೆಯಲ್ಲಿ ನಾನಾ ತರಹದ ಕಷ್ಟಗಳು ಎದುರಾಗುತ್ತೆ. ಕಾರಣ ಬಹಳಷ್ಟಿದೆ. ರಾಯರ ಬೃಂದಾವನದ ಮಾದರಿಯನ್ನು ಪೂಜೆ ಮಾಡಬೇಕು ಅನ್ನುವಂತಹದ್ದಾದರೆ ಅಂತಹವರಿಗೆ ಯಜ್ಞೋಪವೀತ ಧಾರಣೆ ಆಗಿರಬೇಕು. ನಾನ್ ವೆಜ್ ತಿನ್ನುವಂತಹವರು ಇದನ್ನು ಮುಟ್ಟೋ ಹಾಗೂ ಇಲ್ಲ, ಪೂಜೆ ಮಾಡೋ ಹಾಗೂ ಇಲ್ಲ. ನೀವು ಏನೇ ಬೇಜಾರು ಮಾಡಿಕೊಂಡ್ರೂ ಪರವಾಗಿಲ್ಲ, ನಾನು ರಾಯರ ವಿಚಾರದಲ್ಲಿ ಇರೋ ಅಂತಹದ್ದನ್ನೇ ಹೇಳುವಂತಹದ್ದು. ನಾನ್ ವೆಜ್ ತಿನ್ನುವಂತಹವರು ಈ ರಾಯರ ಬೃಂದಾವನದ ಮಾದರಿಯನ್ನು ಮುಟ್ಟೋ ಹಾಗೆ ಮತ್ತು ಪೂಜೆ ಮಾಡೋ ಹಾಗೆ ಇಲ್ಲ. ಆದರೆ ರಾಯರ ವಿಗ್ರಹಕ್ಕಾಗಲಿ ಫೋಟೋಗಾಗಲಿ ಈ ಥರ ರಿಸ್ಟ್ರಿಕ್ಷನ್ ಇಲ್ಲ. ಅಂದರೆ ನಾನ್ ವೆಜ್ ತಿನ್ನುವಂತಹವರು ರಾಯರ ಫೋಟೋವನ್ನಾಗಲಿ ಅಥವಾ ವಿಗ್ರಹವನ್ನಾಗಲಿ ಪೂಜೆ ಮಾಡಬಾರ್ದು ಅನ್ನುವಂತಹ ಯಾವ ನಿಯಮವೂ ಇಲ್ಲ. ಆದರೆ ಈ ರಾಯರ ಬೃಂದಾವನದ ಮಾದರಿಯನ್ನು ನಾನ್ ವೆಜ್ ತಿನ್ನುವಂತಹವರು ಮನೆಗಳಲ್ಲಿ ಇಟ್ಕೊಳ್ಳಿಕ್ಕೆ, ಪೂಜೆ ಮಾಡೋದಕ್ಕೆ ಬರೋದಿಲ್ಲ. ಆಮೇಲೆ ಹೆಣ್ಣು ಮಕ್ಕಳು ಕೂಡ ಯಾವ ಕಾರಣಕ್ಕೂ ಸಹ ಈ ಬೃಂದಾವನವನ್ನು ಪೂಜೆ ಮಾಡಬಾರ್ದು.
ಆದಾಗ್ಯೂ ಸಹ ನಾವು ರಾಯರ ಬೃಂದಾವನವನ್ನು ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು ಅಂತಂದರೆ ಬಹಳಷ್ಟು ನೀತಿ ನಿಯಮಗಳನ್ನು, ಮಡಿ ಮೈಲಿಗೆಯನ್ನು ನಾವು ಮನೆಯಲ್ಲಿ ಪಾಲನೆ ಮಾಡಬೇಕಾಗತ್ತೆ. ಬೃಂದಾವನ ಇಟ್ಕೊಂಡಂತಹ ಮನೆಯಲ್ಲಿ ನಾನ್ ವೆಜ್ ಮಾಡೋ ಹಾಗಿಲ್ಲ, ಬಹಳ ಕಷ್ಟ ಸಾಧ್ಯ ನಿರ್ವಹಣೆ ಮಾಡುವಂತಹದ್ದು. ಇದನ್ನು ಮನದಲ್ಲಿ ಇಟ್ಕೊಂಡ್ಮೇಲೆ ರಾಯರ ಬೃಂದಾವನವನ್ನು ಯಾರೆಲ್ಲ ಮನನಲ್ಲಿ ಇಟ್ಕೊಂಡಿರ್ತಾರೆ ಅಂತಹವರು ಪ್ರತಿ ಗುರುವಾರ ಶುದ್ಧವಾದಂತಹ ಆಕಳ ಹಾಲಿನಿಂದ ಈ ಬೃಂದಾವನಕ್ಕೆ ಅಭಿಷೇಕವನ್ನು ಮಾಡಬೇಕಾಗತ್ತೆ. ಮತ್ತು ಬಹಳ ಮಡಿಯಿಂದ ನಾವು ನೈವೇದ್ಯವನ್ನು ಅರ್ಪಿಸಬೇಕಾಗತ್ತೆ. ಹೀಗಾಗಿ ದಯಮಾಡಿ ಅವರಿವರನ್ನು ನೋಡಿ ಅವ್ರು ಇಟ್ಕೊಂಡಿದ್ದಾರೆ, ಇವ್ರು ಇಟ್ಕೊಂಡಿದ್ದಾರೆ, ನಾನೂ ಸಹ ತಗೊಂಬಂದು ಪೂಜೆ ಮಾಡಬೇಕು ಅನ್ನುವಂತಹ ಒಂದು ಮನೋಭಾವವನ್ನು ಇಟ್ಕೊಂಡು ಮನೆಗೆ ತಗೊಂಬಂದು ಇದನ್ನೆಲ್ಲ ಪೂಜೆ ಮಾಡೋದಕ್ಕೆ ಹೋಗಿ ಇಕ್ಕಟ್ಟಿಗೆ ಸಿಗಾಕೊಳ್ಳೋದಕ್ಕೆ ಹೋಗಬೇಡಿ. ಆಮೇಲೆ ಮನೆಯಲ್ಲಿ ನೋಡಿ ಕೆಲವೊಂದು ತಪ್ಪು ಕಲ್ಪನೆಗಳನ್ನು ರಾಯರ ವಿಚಾರದಲ್ಲಿ ದಯಮಾಡಿ ಬಿಟ್ಬಿಡಿ. ರಾಯರದು ದೊಡ್ಡದಾದಂತಹ ಫೋಟೋ, ದೊಡ್ಡದಾದಂತಹ ವಿಗ್ರಹ ತಗೊಂಬಂದು ಇಟ್ಕೊಂಡು ಅದಕ್ಕೆ ಮಾರುಗಟ್ಟಲೆ ರಾಯರ ಮುಖವೇ ಕಾಣದ ಹಾಗೆ ಹೂವನ್ನು ನಾವು ತುಂಬಿ ರಾಯರನ್ನು ಪೂಜೆ ಮಾಡಿದ್ರಷ್ಟೇ ರಾಯರು ಒಲಿತಾರೆ ಅನ್ನುವಂತಹ ಯಾವ ತಪ್ಪು ಕಲ್ಪನೆಯೂ ಬೇಡ. ರಾಯರು ನೀವು ಮನೆಯಲ್ಲಿ ಸಣ್ಣ ಫೋಟೋ ಇಟ್ಕೊಂಡಿದ್ದೀರೋ ಇಲ್ವಾ ಅಥವಾ ದೊಡ್ಡದಾಗಿ ಮನೆ ತುಂಬ ರಾಯರನ್ನೇ ಹಾಕ್ಕೊಂಡಿದ್ದಾರೋ ಇದ್ಯಾವುದನ್ನು ನೋಡಲ್ಲ. ಅಥವಾ ನಿಮ್ಮ ಕೈ ಮೇಲೆ ರಾಯರ ಟ್ಯಾಟೂ ಹಾಕ್ಕೊಂಡಿದ್ದೀರೋ ಇದೆಲ್ಲವೂ ಅಲ್ಲ. ಭಕ್ತಿ ಅನ್ನುವಂತಹದ್ದು ಮನಸ್ಸಿನಲ್ಲಿರಬೇಕು. ನಿಮ್ಮ ಮನೆಯಲ್ಲಿ ರಾಯರ ಫೋಟೋ ಸಣ್ಣದ್ದೇ ಇರಲಿ ಅಥವಾ ದೊಡ್ಡದ್ದೇ ಇರಲಿ, ಇರೋಂತಹ ಒಂದು ಫೋಟೋವನ್ನೇ ನಿಷ್ಠೆಯಿಂದ ಮಡಿಯಿಂದ ರಾಯರು ಒಪ್ಪೋ ಹಾಗೆ ಪೂಜೆಯನ್ನು ಮಾಡಿ ಸಾಕಾಗತ್ತೆ. ಅದನ್ನು ಬಿಟ್ಟು ಈಗ ಫೋಟೋ ಇದೆ, ಈಗ ಅವ್ರು ಯಾರೋ ಈಗ ಒಂದು ವಿಡಿಯೋಸನ್ನು ನೋಡೋದು, ಅವ್ರು ಯಾರೋ ಅಷ್ಟು ದೊಡ್ಡ ವಿಗ್ರಹ ಇಟ್ಕೊಂಡಿದ್ದಾರೆ, ನಾವು ತೊಗೊಂಬಂದು ಇಟ್ಕೊಂಡ್ಬಿಡ್ಬೇಕು, ಹೂ ಪ್ರಸಾದ ಆಗುತ್ತೆ. ಇಲ್ಲ ಅಂತಂದರೆ ಒಂದಷ್ಟು ವಿಡಿಯೋಗಳನ್ನು ನೋಡುವಂತಹದ್ದು. ಈ ರೀತಿ ರಾಯರ ಬೃಂದಾವನವನ್ನು ಇಟ್ಕೊಂಡಿರ್ತಾರೆ. ಈ ರಾಯರ ಫೋಟೋನೂ ಇರುತ್ತೆ, ವಿಗ್ರಹನೂ ಇರುತ್ತೆ. ಈ ಥರದ ಬೃಂದಾವನ ಬೇಕು. ಇಲ್ಲ ನಮ್ಮ ಮನೆಯಲ್ಲಿ ಚಿಕ್ಕ ಫೋಟೋ ಇದೆ, ಇನ್ನೊಂದಷ್ಟು ದೊಡ್ಡ ಫೋಟೋ ತಂದಿಟ್ಕೋಬೇಕು. ಈ ತರಹದ್ದೆಲ್ಲ ಮಾಡಲಿಕ್ಕೆ ಹೋದರೆ ಖಂಡಿತ ತೊಂದರೆಗೆ ಸಿಗಾಕೋತೀರ. ಏಕೆಂದರೆ ದೇವರ ಮನೆಯ ವಿಚಾರಗಳಲ್ಲಿ ನಾನು ಹೇಳ್ತಾನೆ ಇರ್ತೀನಿ, ಏನಂದರೆ ಅದನ್ನೇ ನಾವು ಬದಲಾವಣೆ ಮಾಡೋಕ್ಕೋದ್ರೆ ಅದು ಒಳ್ಳೆಯದಾಗೋದಕ್ಕಿಂತ ನೆಗೆಟಿವ್ ಆಗುವಂತಹದ್ದೇ ಜಾಸ್ತಿ. ಯಾಕೆ ಅಂತಂದರೆ ಒಂದು ಸಾರ್ತಿ ನಾವು ರಾಯರ ಫೋಟೋವನ್ನು ತಗೊಂಬಂದು ಇಟ್ಕೊಂಡು ಮನೆಯಲ್ಲಿ ಪೂಜೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ ಅಂತಂದರೆ ಕನಿಷ್ಠ ಪಕ್ಷ 3 ವರ್ಷಗಳ ಕಾಲ ಆದರೂ ಸಹ ಅದನ್ನು ನಾವು ಪೂಜೆ ಮಾಡಬೇಕು.
ಅಂದರೆ ಈಗ ಒಂದೇನೋ ಸಣ್ಣದು ಫೋಟೋ ಇರುತ್ತೆ, ದೊಡ್ಡದು ತರಬೇಕು ಅಂತಂದು ಅದನ್ನು ಹೊರಗಡೆ ಎಲ್ಲೋ ಇಟ್ಬಿಡುವಂತಹದ್ದು, ದೊಡ್ಡ ಫೋಟೋ ತೊಗೊಂಬರುವಂತಹದ್ದು, ಈ ರೀತಿ ಎಲ್ಲ ಖಂಡಿತ ಮಾಡಿದ್ರೆ ಅದು ದೋಷ ಬರುತ್ತೆ. ಯಾವುದೇ ರಾಯರ ಫೋಟೋ ಅಂತಲ್ಲ, ಯಾವುದೇ ಫೋಟೋಗಳು ಇನ್ನೂ ಚೆನ್ನಾಗಿದ್ದಾಗಲೇ ನಾವು ಅದನ್ನು ಹೊರಗಡೆ ಹಾಕುವಂತಹದ್ದು, ಬೇರೆ ಮನಸ್ಸೋ ಇಚ್ಛೆ ಬೇಕಾದಾಗೆಲ್ಲ ನಾವು ಫೋಟೋಗಳನ್ನು ತರುವಂತಹದ್ದು, ಇದೆಲ್ಲವೂ ಸಹ ಕಷ್ಟಕ್ಕೆ ನಮ್ಮನ್ನು ಈಡು ಮಾಡುತ್ತೆ. ಹೀಗಾಗಿ ಪದೇ ಪದೇ ಫೋಟೋಗಳನ್ನು, ಅಂದರೆ ರಾಯರ ಫೋಟೋ ವಿಚಾರದಲ್ಲಿ ಪದೇ ಪದೇ ಫೋಟೋವನ್ನು ಬದಲಾಯಿಸುವಂತಹದ್ದು, ಪದೇ ಪದೇ ವಿಗ್ರಹ ತರುವಂತಹದ್ದು, ಆಮೇಲೆ ರಾಯರ ಈ ಬೃಂದಾವನವನ್ನು ತಗೊಂಬಂದು ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡುವಂತಹದ್ದು, ಇದೆಲ್ಲ ಬೇಡ. ಅದು ನಿಮಗೆ ಮುಂದೆ ಕಷ್ಟ ಆಗುವಂತಹದ್ದು. ಹೀಗಾಗಿ ನೋಡಿ, ನಾನು ಏನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಲ್ಲ, ದಯಮಾಡಿ ಈ ರೀತಿಯ ಬೃಂದಾವನವನ್ನು ಮನೆಯಲ್ಲಿ ಯಾರೂ ಸಹ ಪೂಜೆ ಮಾಡಲಿಕ್ಕೆ ಹೋಗಬೇಡಿ. ಈಗಾಗಲೇ ದಯಮಾಡಿ ಯಾರಾದರೂ ನಾನ್ ವೆಜ್ ತಿನ್ನುವಂತಹವರು ಅಥವಾ ಹೆಣ್ಮಕ್ಳು ಇದನ್ನು ಪೂಜೆ ಮಾಡ್ತಾಯಿದ್ರೆ ತಗೊಂಡೋಗಿ ಇದನ್ನು ಹರಿಯುವಂತಹ ನೀರಿಗೆ ತಪ್ಪಾಯಿತು, ಇಷ್ಟು ದಿವಸ ನಾವು ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಿದ್ದು ಅಂತ ಹೇಳಿ ಕೇಳಿಕೊಂಡು ಹರಿಯುವಂತಹ ನೀರಿಗೆ ಬಿಟ್ಬಿಡಿ. ಸಂಪೂರ್ಣವಾಗಿ ತಿಳಿದಲೇ ಯಾವುದೂ ಮಾಡಬಾರ್ದು. ಇತ್ತೀಚೆಗೆ ಇನ್ಸ್ಟಾಗ್ರಾಮಲ್ಲಿರಬಹುದು ಅಥವಾ ಯೂಟ್ಯೂಬಲ್ಲಿರಬಹುದು, ಈ ರೀತಿ ಅರ್ಧಂಬರ್ಧ ತಿಳ್ಕೊಂಡು ಇದನ್ನು ಒಂದು ಏನು ಫ್ಯಾಷನ್ ಅನ್ನೋ ಥರ ಮಾಡ್ಕೊಂಬಿಟ್ಟಿದ್ದಾರೆ. ಹೇಗಂದ್ರೆ ಹಾಗೆ ರಾಯರ ಈ ಬೃಂದಾವನವನ್ನೆಲ್ಲ ಇಟ್ಕೊಂಡು ಪೂಜೆ ಮಾಡಿ ಅವರು ವಿಡಿಯೋಗಳನ್ನು ಮಾಡಿ ಹಾಕ್ತಾರೆ. ಅದನ್ನು ನೋಡಿ ಪಾಪ ತಿಳಿದಲೇ ಇರುವಂತಹ ಎಷ್ಟೋ ಜನ ತಗೊಂಬಂದು ಇದನ್ನು ಮನೆಯಲ್ಲಿಟ್ಕೊಂಡು ಪೂಜೆ ಮಾಡ್ತಾರೆ. ಅವ್ರಿಗೆ ಗೊತ್ತಿಲ್ದಲೇ ಎಷ್ಟೋ ಕಷ್ಟಗಳನ್ನು ಅವರು ಅನುಭವಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮುಂದೆ ಮಾಡಿದಂಥವರು ಅನುಭವಿಸ್ಕೊಳ್ಳಿ. ದಯಮಾಡಿ ನಿಮಗೆ ಈಗ ವಿಚಾರ ಗೊತ್ತಾಗಿದೆ, ಹೀಗಾಗಿ ಇದನ್ನು ಯಾರೂ ಸಹ ಮನೆಯಲ್ಲಿ ತಂದಿಟ್ಕೊಂಡು ಪೂಜೆ ಮಾಡುವಂತಹ ಒಂದು ಗೋಜಿಗೆ ಹೋಗಬೇಡಿ. ಇದು ಈ ರಾಯರ ಬೃಂದಾವನದ ಮಾದರಿಯ ವಿಚಾರವಾಗಿ ಇರುವಂತಹ ಸತ್ಯ. ದಯಮಾಡಿ ತಿಳ್ಕೊಳ್ಳಿ ಯಾವುದನ್ನೇ ಆಗಲಿ. ಏಕೆ ಅಂತಂದರೆ ದೇವರ ಮನೆಯ ವಿಚಾರ ಅಂತಂದರೆ ಸುಮ್ಮನೆ ಅಲ್ಲ. ನಾವು ಹೇಗೇಗೋ ಏನೇನೋ ಮಾಡಲಿಕ್ಕೆ ಹೋದರೆ ನಾವೇ ಅನುಭವಿಸ್ಬೇಕು ನಾಳೆ ಅದರ ಒಂದು ದುಷ್ಪರಿಣಾಮಗಳನ್ನು. ಹೀಗಾಗಿ ಇದನ್ನು ಪೂಜೆ ಮಾಡುವಂತಹ ಗೋಜಿಗೆ ಯಾರೂ ಸಹ ಹೋಗಬೇಡಿ. ಬಹಳ ಕಷ್ಟ ಸುಧಾರಿಸುವಂತಹದ್ದು. ನಾವು ಅತಿಯಾಗಿ ಯಾವುದನ್ನೇ ಆಗಲಿ ಮಾಡಲಿಕ್ಕೆ ಹೋದರೆ ನಾಳೆ ಕಷ್ಟ ಅನ್ನುವಂತಹದ್ದು ತಲೆ ಮೇಲೆ ಬರುತ್ತೆ. ಸೊ ರಾಯರನ್ನು ಏನಿದೆ ನಿಮ್ಮ ಮನೆಯಲ್ಲಿ ಅದರಲ್ಲೇ ಪೂಜೆ ಮಾಡಿ. ಇದೆಲ್ಲ ಈಗ ಹೆಂಗೆ ಮಾಡ್ಕೊಂಬಿಟ್ಟಿದ್ದಾರೆ ಅಂತಂದರೆ ಇದೆಲ್ಲ ಬಿಸ್ನೆಸ್ ಆಗೋಗ್ಬಿಟ್ಟಿದೆ. ಪರಿಮಳ ಗ್ರಂಥ, ರಾಯರ ನಾಮಲೇಖನದ ಪುಸ್ತಕಗಳು, ಇದನ್ನು ಈ ರೀತಿ ಐಡಲ್ಗಳನ್ನು ಮಾರಾಟ ಮಾಡುವಂತಹದ್ದು, ಈ ರೀತಿ ಅವರ ಮಾರಾಟಕ್ಕೆ ನೀವು ಜಾಸ್ತಿ ಬಲಿಪಶುಗಳಾಗುವಂತಹದ್ದು ಬೇಡ, ಸಾಕು. ಮಂತ್ರಾಲಯದಿಂದ ತಗೊಂಬರ್ಬೇಕು ರಾಯರ ಫೋಟೋವನ್ನು. ಆಮೇಲೆ ದಯಮಾಡಿ ಅವರು ಇವರು ಕೊಡ್ತಾರಲ್ವ ಈ ಸೋಷಿಯಲ್ ಮೀಡಿಯಾಗಳಲ್ಲಿ, ನಾವು ಫ್ರೀಯಾಗಿ ಹಂಚ್ತೀವಿ ಹಂಚ್ತೀವಿ, ಆ ಥರದ್ದೆಲ್ಲ ಇಸ್ಕೊಳಕ್ಕೆ ಹೋಗಬೇಡಿ. ಯಾವತ್ತೇ ಆಗಲಿ ದೇವರ ಫೋಟೋವನ್ನು ನಾವು ನಮ್ಮ ಕೈಯಾರೆ ದುಡ್ಡು ಕೊಟ್ಟು ತಗೊಂಡು ನಾವು ತೊಗೊಂಬರ್ಬೇಕು, ಅದೇ ನಮಗೆ ಶ್ರೇಯಸ್ಕರ. ಇಲ್ಲ ಯಾರ ಕೈಲಾದರೂ ತರಿಸ್ಕೊಂಡ್ರೂ ಅದರ ಹಣ ಏನಿದೆ ನೀವು ಕೊಟ್ಬಿಟ್ಟೆ ನೀವು ಫೋಟೋ ಇಸ್ಕೊಂಡು ಪೂಜೆ ಮಾಡಬೇಕು, ನಿಮ್ಗೆ ಆವಾಗಲೇ ಒಳ್ಳೆಯದಾಗೋದು. ಯಾರೋ ಕೊಟ್ಟಂತಹ ಫೋಟೋಗಳನ್ನ ಅಂದರೆ ಅದು ದಾನ ಅನ್ನಿಸ್ಕೊಳ್ಳುತ್ತೆ, ಅವ್ರಿಗೆ ಒಳ್ಳೆಯದಾಗುತ್ತೆ, ನಿಮ್ಗೆ ಒಳ್ಳೆಯದಾಗಲ್ಲ. ಹೀಗಾಗಿ ಅವ್ರಿವ್ರು ಕೊಟ್ಟಂತಹದ್ದನ್ನು ಇಸ್ಕೊಂಡು ಮನೆಯಲ್ಲಿಟ್ಕೊಂಡು ಪೂಜೆ ಮಾಡೋದಕ್ಕೆ ಹೋಗಬೇಡಿ. ಮಂತ್ರಾಲಯಕ್ಕೆ ಹೋದರೆ ಒಂದು 100 ರೂಪಾಯಿ ಕೊಟ್ಟರು ರಾಯರದ್ದು ಬಹಳ ಚೆನ್ನಾಗಿರುವಂತಹ ಫೋಟೋಸ್ಗಳು ಸಿಗುತ್ತೆ. ಅವ್ರನ್ನ ಬೇಡದಕ್ಕೆ ಹೋಗಬೇಡಿ. ನಮಗೆ ಬೇಕು ಫೋಟೋ ಕಳಿಸ್ಕೊಡಿ, ನಮಗೆ ಬೇಕು ಫೋಟೋ ಕಳಿಸ್ಕೊಡಿ. ಹೋಗಿ ಇವಾಗೆಲ್ಲ ಬಹಳ ಚೀಪ್ ಆ್ಯಂಡ್ ಬೆಸ್ಟಾಗಿ ಟ್ರೈನ್ಗಳಲ್ಲಿ ಮಂತ್ರಾಲಯಕ್ಕೆ ಹೋಗಿ ಬರಬಹುದು. ರಾಯರ ದರ್ಶನವೂ ಆದಾಗ ಆಗುತ್ತೆ, ನೀವು ಫೋಟೋ ತಂದಂಗೂ ಆಗುತ್ತೆ. ಅದನ್ನು ಬಿಟ್ಟು ಸುಮ್ಮನೆ ಯಾಕೆ ಅವರಿವರನ್ನು ಕೇಳ್ತೀರಾ ನಮಗೆ ಫೋಟೋ ಕೊಡಿ ಅಂತಂದು, ಬೇಡ. ಇದೆಲ್ಲ ಮನೆಗೆ ಶ್ರೇಯಸ್ಸಾಗುವಂತಹದ್ದಲ್ಲ. ವಿಚಾರ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಎಲ್ರಿಗೂ ಸಹ ರಾಯರು ಒಳ್ಳೇದು ಮಾಡಲಿ. ನಮಸ್ಕಾರ.